ಉಪೇಂದ್ರ ಅವರ ಅಪ್ಪಟ ಅಭಿಮಾನಿ ನಾನು. ಏನೋ ನಮ್ಮ ಕೈಲಿಂದ ಒಂದಷ್ಟು ಅಳಿಲ್ ಸೇವೆ ಆಗಲಿ ಅಂತಂದೇಳ್ಬಿಟ್ಟು ಈ ಹಾಡು ಮಾಡಿರೋದಷ್ಟೇ. ರ್ಯಾಪ್ ಸಾಂಗು ಬರ್ತಾ ಇದೆ. ಡೆವಿಲ್ಲು ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ, ಏನೂ ಇಲ್ಲ ಕಮಾಲು. ಸಾಧಿಸೋರಿಗೆ ಇವರೇ ಪ್ರತ್ಯಕ್ಷ ಮೂರ್ತಿ, ಕನ್ನಡದ ಕೀರ್ತಿ, ಹೇಳಬೇಡಿ ನೀತಿ ದೇವರ ರೀತಿ. ಬರ್ತಾ ಇದೆ ಡೆವಿಲ್ಲು, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ, ಏನೂ ಇಲ್ಲ ಕಮಾಲು. ಟಿವಿಲೆಲ್ಲ ನೋಡ್ತಿರಲ್ಲ ಡಿ ಬಾಸ್ತೆ ಸುದ್ದಿ, ಸೆಲೆಬ್ರಿಟಿ ಮನಮುಟ್ಟಿ ಹರಿದ ಪ್ರೀತಿ ಶುದ್ಧಿ. ಬಾರ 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 ಮಗು ಫ್ರೆಂಡ್ಸ್ ಜೊತೆಲಿ ಥಿಯೇಟ್ರಿಗೆ, ಇಂಟರ್ವಲ್ಲೇ ಬೇಡ ಗುರು, ಮುಗಿಯೋ ತನಕ ಮೂವಿಗೆ. ಡಿ ಬಾಸು ಗತ್ತು ಇಂಡಿಯಾಕ್ಕೆ ಗೊತ್ತು, ಆಗ್ಬೇಡ ಮಗ ನೀನು ಕನ್ಫ್ಯೂಸು ಯಾವತ್ತು, ಕಷ್ಟಕ್ಕೆ ಕರಗು ಕೊಹಿನೂರು ಮುತ್ತು, ಕಾಯಕವೇ ದೇವರು ಮರೆಯದಿರು ನಿಯತ್ತು, ಪ್ರತಿ ಮನೆಗೂ ಇವರೇ ಸಂತಸದ ಸಂಪತ್ತು. ಡಿ ಬಾಸು ಬಂದಿದ್ದು ಕಷ್ಟದಲ್ಲೇ ಎದ್ದು, ಛಲ ಬಿಡದೆ ಪಡಿಬೇಕು ಸುಖ ಅನ್ನು ಮದ್ದು. ಯಾರ ಜೊತೆ ಆಗಲ್ಲ ಮಿಂಗಲ್ಲು ಎಂದು, ಕನ್ನಡದ ಕೀರ್ತಿ ಪುರುಷ ಡಿ ಬಾಸೆ ಎಂದು. ಕಣ್ಣಲ್ಲೇ ಪ್ರೀತಿ ತೋರ್ಸೋ ಸಿಂಗಲ್ಸ್ ಅನ್ನು ಡ್ಯಾಡಿ, ದೇಶವೆಲ್ಲ ನೋಡುವಂತೆ ಡೆವಿಲ್ ಗೀತೆ ಆಡಿ.
ಹೇಳಿ ಹೇಳಿ, ಪರವಾಗಿಲ್ಲ ಪರವಾಗಿಲ್ಲ.
ಹೇಳಿ ಹೇಳಿ, ಗುಡ್.
ಏ ಸೂಪರ್
ಬರ್ತಾ ಇದೆ ಡೆವಿಲ್ಲು, ಮಾಡಬೇಡಿ ಕಿಂಡಲ್ಲು, ಕೇಳಬೇಡಿ ಯಾರಲ್ಲೂ, ಏನು ಇಲ್ಲ ಕಮಾಲು.
Super super.
ತುಂಬಾ ಅರ್ಥ ಇದೆ, ತಿಳ್ಕೊಳ್ಳಿ ಇದ್ರಲ್ಲಿ.
ತುಂಬಾ ಅರ್ಥ ಇದೆ, ಅದು ಆಡಕ್ಕಾಗ್ಲಿಲ್ಲ, ಯಾರು ದಯವಿಟ್ಟು ಯಾರು ಅನ್ಕೋಬೇಡ್ರಿ.
ಸೂಪರ್ ಆಗಿ ಹೇಳಿದ್ಯಾ. ಟೆನ್ಷನ್
ಇಲ್ಲಿ ಬಿಟ್ಬಿಡಿ, ಇಲ್ಲಿ ಬಿಟ್ಬಿಡಿ, ಬಿಟ್ಬಿಡಿ.
ನರ್ವಸ್ ಆಗ್ಬೇಡ, ನರ್ವಸ್ ಆಗ್ಬೇಡಿ.
ನರ್ವಸ್ ಆಗ್ಬಿಡಿ, ಬಿಟ್ಬಿಡಿ.
ಮಾಧ್ಯಮ ವೀಕ್ಷಕರಾಗಿರ್ಬೋದು, ಈ ವಿಡಿಯೋ ನೋಡ್ತಾ ಇರೋಂಥ ದರ್ಶನ್ ಸರ್ ಅಭಿಮಾನಿಗಳಾಗಿರ್ಬೋದು,
ಅಲ್ಲ ಅಲ್ಲ, ದರ್ಶನ್ ಅಲ್ಲ ಅಲ್ಲ, ದರ್ಶನ್ ಬಿಡು, ಅದೆಲ್ಲ ಬಿಡು. ದರ್ಶನ್ ಹೊಡೆ ಬರ್ಬೇಕಾ?
ಬರ್ಲೇಬೇಕು ಸರ್, ಬರ್ಬೇಕು ಅಂತಾನೆ ಅಲ್ವಾ ಹೇಳ್ತಾ ಇರೋದು.
ಅದನ್ನ ಹೇಳಿ, ಆಡ್ಬಿಡಿ.